ಎಂತ ಮಾರಾಯ, ಭೂತ ಅಲ್ಲ ಸ್ವಾಮಿ,
ಹ್ಮ್
ಭೂತ ಅಲ್ಲ.
ಅಲ್ವಾ?
ಯಾಕೆ ಕೇಳಿ, ನಾನೀಗ ಅರ್ಧ ರಾತ್ರಿಯಲ್ಲಿ ಓಡ್ಲಿಕ್ಕೆ ಶುರು ಮಾಡಿದ್ನ, ಯಾರಿಗೆ ಹೇಳಿದೆ, ಇವ್ ನನ್ಗಿಂತ ಮುಂದೆ ಓಡುವ ಅಂತ ಹಿಂದ್ ನನ್ನ ಹಿಂದೆ ಬಂದವ.
ಹ್ಮ್ ಹ್ಮ್ ಹಾ. ಓಹೋ,
ಇವು ನನ್ನ ನನ್ನ ಇದ್ರಲ್ಲೇ ಇದ್ದವ.
ಹೌದಾ?
ಹೌದೌದು,
ಇವನೆಂತ ಕನ್ನಾಗಿ ಬಂದ ಯಾರಿಗೆ ಗೊತ್ತು?
ಇದೇ ಅದೇ ಹೇಳ್ತಾನೆ ಈಗ.
ಹಾ,
ಇವ್ ಯಾಕೆ ತನ್ನ ಹಬ್ಬ ಬಂದ ನನ್ಗೆ ಗೊತ್ತಿಲ್ಲ, ಯಾರಿಗೆ ಗೊತ್ತ?
ಯಾರಿಗೆ ಗೊತ್ತು? ಹಾ.
ಓ ಬ್ರಾಹ್ಮಣೋತ್ತಮರೇ,
ಓ ಓ ಅಡ್ಡಿಲ್ಲ, ಮಾತು ಬರ್ತದೆ ಅಂತ ಆಯ್ತು. ಹೋಯ್, ನಾನೆಲ್ಲ ಬಾಯಿ ಬರುವುದಿಲ್ಲ ಈ ಭೂತಕ್ಕೆ ಅಂತ ಮಾಡಿದೆ.
ಹ್ಮ್ ಹೌದಾ?
ಬರ್ತದೆ ಬರ್ತದೆ.
ಹಾ.
ಓ ಬ್ರಾಹ್ಮಣೋತ್ತಮರೇ, ಈ ತಡರಾತ್ರಿಯಲ್ಲಿ ಹೊರಟು ನಿಂತಿದ್ದೀರಾ ಯಾಕೆ ಎಂಬುದಾಗಿ ಕೇಳಬಹುದಾ?
ಹಾ ಓ ಹಾ,
ನೀವ್ಯಾರು ಎಂಬುದಾಗಿ ಕೇಳಬಹುದಾ?
ನಾವ್ಯಾರು ಅಂತ ನಿಮ್ ಪರಿಚಯ ಬೇಕಾ?
ಹೌದು.
ನಾವು ಉದಾಲಿಕಾತ ದೇವದತ್ತ ಬ್ರಾಹ್ಮಣ ಅಂದ್ರೆ ನಾವೇ.
ಹಾ
ನಾನೀಗ ಮಧ್ಯರಾತ್ರಿ ಹೊಂಟು ಸಾಮನೆ ಆಯ್ತಾ, ನೀ ನನ್ನ ಹಿಂದಕ್ಕೆ ಹೊಂಟಿಲ್ಲ ಅಂತಕ್ಕೆ
ಹಾ, ನಿಮ್ಮನ್ನ ನಿಮ್ ಹಿಂದಕ್ಕೆ ಹೊರಟಿದ್ದಲ್ಲ, ನಿಮ್ಮ ತಡೆದು ಅಡ್ಡಾಗಿ ನಿಂತಿದ್ದು ನಾನು.
ಮತ್ತೆ ಅಂದ್ರೆ ಹೋಗ್ಲಿಕ್ಕೆ ಬಿಡುದಿಲ್ಲ ಅಂತ ಅಲ್ಲ?
ಹಾ, ಯಾಕೆ ಎಂಬುದಾಗಿ ಕೇಳಿ.
ಹಾ, ಯಾಕೋ?
ನೀವು ಮಾತನಾಡುವಾಗ ಅಲ್ಲಿ ಅರಳಿಕಟ್ಟೆಯ ಮೇಲೆ ಮಲಗಿ ನಿದ್ರಿಸುವ ಸಂದರ್ಭ ಆ ನಿಮ್ಮ ಮಾತುಗಳನ್ನ ಕೇಳಿಸಿಕೊಂಡವ
ಹಾ ಹಾ, ಅಂದ್ರೆ ನೀ ನಿದ್ರೆ ಮಾಡ್ಲೇ ಇಲ್ಲ ಅಂತ.
ಬರ್ತಾ ಇತ್ತಷ್ಟೊತ್ತಿಗೆ ಆತರ ಕೂಗಿದ್ರೆ.
ಹಾ ಹಾ ಹಾ, ಓ
ಓ ಬ್ರಾಹ್ಮಣತ್ತವರೇ, ಈ ಉಜ್ಜಯಿನಿಯನ್ನ ತೊರೆದು ಹೋಗ್ತೇನೆ ಎಂಬುದಾಗಿ ಹೇಳ್ತಾ ಇದ್ದೀರಾ.
ಹಾ, ಹೌದು.
ಆ ಈ ಉಜ್ಜಯಿನಿಯನ್ನ ತೊರೆದು ಯಾಕೆ ಹೋಗ್ತೀರಾ? ಅಷ್ಟಕ್ಕೂ ಈ ತಡೆದು ನಿಲ್ಲಿಸಿದ.
ಹಾ.